ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಟ ಡಾಕ್ಟರ್ ವಿಷ್ಣುವರ್ಧನ್ ಕೇವಲ ಒಬ್ಬ ನಟ ಮಾತ್ರ ಅಲ್ಲ, ಅವರನ್ನು ಪ್ರೀತಿಸುವಂಥ ಅಭಿಮಾನಿಗಳ ಮನಸ್ಸಿನಲ್ಲಿ ಜೀವಂತವಾಗಿರುವಂತಹ ವ್ಯಕ್ತಿತ್ವವುಳ್ಳ ಒಬ್ಬ ಮೇರು ನಟ. ಅವರು ನಮ್ಮನ್ನು ಅಗಲಿ ಹದಿನೈದು ವರ್ಷಗಳಾಗಿದ್ದರೂ ಅವರಿಗೆ ಸಿಗಬೇಕಾಗಿದ್ದ ಗೌರವ ಇಂದಿಗೂ ಸಿಗಲಿಲ್ಲ. ಇನ್ನೂರಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ನಟಿಸಿದಂತಹ ಮೇರು ನಟ, ಅವರ ನಟನೆ ಮೆಚ್ಚಿ ಇಂದಿಗೂ ಕೋಟಿ ಕೋಟಿ ಅಭಿಮಾನಿಗಳಿದ್ದಾರೆ. ಚಲನಚಿತ್ರಗಳಲ್ಲಿ ಮಾತ್ರ ಅವರು ನಟ, ಆದರೆ ಹೊರ ಪ್ರಪಂಚಕ್ಕೆ ಅವರು ಪುಟ್ಟ ಮಗುವಿನ ಹಾಗೆ. ಇಂದಿಗೂ ಸೆಪ್ಟೆಂಬರ್ ಹದಿನೆಂಟು ಹಾಗೂ ಅವರ ಪುಣ್ಯಸ್ಮರಣೆ ಡಿಸೆಂಬರ್ ಮೂವತ್ತು ಏನಾದರೂ ಒಂದು ವಿವಾದಗಳು ಇದ್ದೇ ಇರುತ್ತೆ. ಆದರೆ ಈಗ ಅದಕ್ಕೆಲ್ಲ ತಾತ್ಕಾಲಿಕ ಅಂತ್ಯವನ್ನು ನಮ್ಮೆಲ್ಲರ ಮೆಚ್ಚಿನ ನಟ ಸುದೀಪ್ ಅವರು ಮಾತು ಕೊಟ್ಟಂತೆ ಕೆಂಗೇರಿ ಬಳಿ ಅರ್ಧ ಎಕರೆ ಜಾಗವನ್ನು ಕೊಂಡುಕೊಂಡಿದ್ದಾರೆ. ಕಿಚ್ಚ ಸುದೀಪ್ ವಿಷ್ಣುದಾದ ಅವರ ದೊಡ್ಡ ಅಭಿಮಾನಿ. ಇಪ್ಪತ್ತೈದು ಅಡಿ ವಿಷ್ಣುವರ್ಧನ್ ಪ್ರತಿಮೆ ಕೆಂಗೇರಿ ಬಳಿ ಡಾಕ್ಟರ್ ವಿಷ್ಣುವರ್ಧನ್ ದರ್ಶನ ಕೇಂದ್ರ ಸ್ಥಾಪನೆ ಸೆಪ್ಟೆಂಬರ್ ಹದಿನೆಂಟರಂದು ಡಾಕ್ಟರ್ ವಿಷ್ಣುವರ್ಧನ್ ಹುಟ್ಟುಹಬ್ಬದ ದಿನ ಶಂಕುಸ್ಥಾಪನೆ ಮಾಡಲಾಗುತ್ತೆ. ಯಾರ್ಯಾರು ದಾದಾ ಅಭಿಮಾನಿಗಳಿದ್ದೀರಾ, ಹೆಚ್ಚಿನ ಸಂಖ್ಯೆಗಳಲ್ಲಿ ಬಂದು ಭಾಗವಹಿಸಿ ನಮ್ಮೆಲ್ಲರ ಮೆಚ್ಚಿನ ನಟನಿಗೆ ಗೌರವ ಹಾಗೂ ಅವರ ಎಪ್ಪತ್ತೈದನೇ ಹುಟ್ಟುಹಬ್ಬದ ವಿಜೃಂಭಣೆಯಿಂದ ಆಚರಿಸೋಣ.